Hi everyone, welcome to Sanavi Exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಭಾರತ ರಫ್ತು ಹಾಗೂ ಆಮದು ಬಗ್ಗೆ ವಿವರಣೆಯನ್ನು ನೋಡ್ತಾ ಇದ್ವಿ. ಅದು ಭಾಗ ಒಂದು ವಿಡಿಯೋ ಅದು. ಈಗ ಭಾಗ ಎರಡು, ಪಾರ್ಟ್ ಟು ವಿಡಿಯೋ. ಸೊ ಆ ವಿಡಿಯೋದಲ್ಲಿ ಕೊಟ್ಟಂಥ ಡೀಟೇಲ್ಸ್ನ ಆ್ಯಸ್ it is continue ಮಾಡ್ತಾ ಹೋಗ್ತೀನಿ. ಸೊ ಈ ವಿಡಿಯೋಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಭಾರತ ದೇಶದಲ್ಲಿ ಆಗುವ ರಫ್ತು ಮತ್ತು ಆಮದು ಬಗ್ಗೆ ಇನ್ ಡೀಟೇಲ್ ಆಗಿ ತಿಳ್ಕೊಳ್ತಾ ಹೋಗೋಣ. ಓಕೆ, ನಾನು ಈಗ ತಿಳ್ಕೊಬೇಕಾಗಿರುವುದು ಏನಪ್ಪ ಅಂದರೆ ಹೆಚ್ಚು ರಫ್ತು ಮತ್ತು ಆಮದು ಆಗುವ ಬಂದರುಗಳ ಒಂದು ಸಂಪೂರ್ಣವಾದ ವಿವರ. ಭಾರತ ದೇಶದಲ್ಲಿ ಯಾವ ಬಂದರುಗಳಲ್ಲಿ ಹೆಚ್ಚಿನ ಮಟ್ಟದಲ್ಲಿ ರಫ್ತು ಮತ್ತು ಆಮದು ಆಗುತ್ತೆ ಅನ್ನೋದನ್ನು ಸಂಪೂರ್ಣವಾದ ವಿವರನ ನಾವು ಈ ಕ್ಲಾಸಲ್ಲಿ ತಿಳ್ಕೊಳ್ತಾ ಹೋಗೋಣ. ಖಂಡಿತ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ಈ ಕ್ಲಾಸ್ನ ಈಗ ಸ್ಟಾರ್ಟ್ ಮಾಡೋಣ. ಖಂಡಿತ ನಾನು ಜೆಮಿನಿ ಅನ್ನೋ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬಳಸ್ಕೊಂಡು ವಿಷಯ ಸಂಗ್ರಹಣೆ ಮಾಡಿ ನಿಮಗೆ ಕ್ಲಾಸನ್ನು ಕೊಡ್ತಾ ಇದ್ದೀನಿ. ಈ ಎಲ್ಲ ಅಂಶಗಳು ಕಾಂಪಿಟೇಟಿವ್ ಎಕ್ಸಾಮ್ ಆಸ್ಪಿರೆಂಟ್ಸ್ಗೆ ತುಂಬ ವೇರಿ ಕಾನ್ಸೆಪ್ಟ್ ಕಾನ್ಸೆಪ್ಟ್ಗಳು, ಇವನ್ನ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಒಂದ್ಸರಿ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನ ಈಗ ಸ್ಟಾರ್ಟ್ ಮಾಡೋಣ. Once again all of you welcome. ಈಗ ನಾನೇನು ಕೇಳಿದ್ದೆ, ಹೆಚ್ಚು ರಫ್ತು ಮತ್ತು ಆಮದು ಆಗುವ ಬಂದರುಗಳ ಸಂಪೂರ್ಣವಾದ ವಿವರ ಕೇಳಿದ್ದೆ ಭಾರತ ದೇಶದಲ್ಲಿ. ಸೊ ಏನು ಡೀಟೇಲ್ ಕೊಟ್ಟಿದೆ ಅಂತ ನೋಡೋಣ.
ಭಾರತದಲ್ಲಿ ಹೆಚ್ಚು ರಫ್ತು ಮತ್ತು ಆಮದು ಆಗುವ ಪ್ರಮುಖ ಬಂದರುಗಳ ಸಂಪೂರ್ಣ ವಿವರ. ಕಾಂಡ್ಲಾ ಬಂದರು, ದೀನದಯಾಳ್ ಬಂದರು. ಇದು ಗುಜರಾತ್ನಲ್ಲಿದೆ ಮತ್ತು ಭಾರತದ ಪಶ್ಚಿಮ ಕರಾವಳಿಯಲ್ಲಿದೆ. ಇದು ಭಾರತದ ಅತಿದೊಡ್ಡ ಬಂದರುಗಳಲ್ಲಿ ಒಂದಾಗಿದೆ. ಇದು ಕಚ್ಚಾ ತೈಲ, ರಾಸಾಯನಿಕಗಳು, ರಸಗೊಬ್ಬರಗಳು ಮತ್ತು ಇತರ ಸರಕುಗಳನ್ನು ಆಮದು ಮಾಡಿಕೊಳ್ಳುತ್ತದೆ. ಇದು ಹತ್ತಿ, ಉಪ್ಪು, ಸಕ್ಕರೆ, ಖನಿಜ ತೈಲ ಸಾಮಗ್ರಿಗಳನ್ನು ರಫ್ತು ಮಾಡುತ್ತದೆ. ಮುಂಬೈ ಬಂದರು. ಇದು ಮಹಾರಾಷ್ಟ್ರದಲ್ಲಿದೆ ಮತ್ತು ಭಾರತದ ಪಶ್ಚಿಮ ಕರಾವಳಿಯಲ್ಲಿದೆ. ಇದು ಭಾರತದ ಅತಿದೊಡ್ಡ ಮತ್ತು ಅತ್ಯಂತ ಹಳೆಯ ಬಂದರುಗಳಲ್ಲಿ ಒಂದಾಗಿದೆ. ಇದು ವಿವಿಧ ಸರಕುಗಳನ್ನು ಆಮದು ಮತ್ತು ರಫ್ತು ಮಾಡುತ್ತದೆ. ಜವಾಹರಲಾಲ್ ನೆಹರು ಬಂದರು, ನವಶೇವಾ. ಇದು ಮಹಾರಾಷ್ಟ್ರದಲ್ಲಿದೆ ಮತ್ತು ಮುಂಬೈ ಬಳಿ ಇದೆ. ಇದು ಭಾರತದ ಅತಿದೊಡ್ಡ ಕಂಟೈನರ್ ಬಂದರುಗಳಲ್ಲಿ ಒಂದಾಗಿದೆ. ಇದು ಯಂತ್ರೋಪಕರಣಗಳು, ಎಲೆಕ್ಟ್ರಾನಿಕ್ಸ್ ಮತ್ತು ಇತರ ಸರಕುಗಳನ್ನು ಆಮದು ಮತ್ತು ರಫ್ತು ಮಾಡುತ್ತದೆ. ಚೆನ್ನೈ ಬಂದರು. ಇದು ತಮಿಳುನಾಡಿನಲ್ಲಿದೆ ಮತ್ತು ಭಾರತದ ಪೂರ್ವ ಕರಾವಳಿಯಲ್ಲಿದೆ. ಇದು ಭಾರತದ ಪ್ರಮುಖ ಬಂದರುಗಳಲ್ಲಿ ಒಂದಾಗಿದೆ. ಇದು ಆಟೋಮೊಬೈಲ್, ಎಲೆಕ್ಟ್ರಾನಿಕ್ಸ್ ಮತ್ತು ಇತರ ಸರಕುಗಳನ್ನು ಆಮದು ಮತ್ತು ರಫ್ತು ಮಾಡುತ್ತದೆ. ವಿಶಾಖಪಟ್ಟಣಂ ಬಂದರು. ಇದು ಆಂಧ್ರಪ್ರದೇಶದಲ್ಲಿದೆ ಮತ್ತು ಭಾರತದ ಪೂರ್ವ ಕರಾವಳಿಯಲ್ಲಿದೆ. ಇದು ಭಾರತದ ಪ್ರಮುಖ ಬಂದರುಗಳಲ್ಲಿ ಒಂದಾಗಿದೆ. ಇದು ಕಚ್ಚಾ ತೈಲ, ಕಬ್ಬಿಣದ ಅದಿರು ಮತ್ತು ಇತರ ಸರಕುಗಳನ್ನು ಆಮದು ಮತ್ತು ರಫ್ತು ಮಾಡುತ್ತದೆ. ಕೋಲ್ಕತ್ತಾ ಬಂದರು, ಶ್ಯಾಮ್ ಪ್ರಸಾದ್ ಮುಖರ್ಜಿ ಬಂದರು. ಇದು ಪಶ್ಚಿಮ ಬಂಗಾಳದಲ್ಲಿದೆ ಮತ್ತು ಹೂಗ್ಲಿ ನದಿಯಲ್ಲಿದೆ. ಇದು ಭಾರತದ ಹಳೆಯ ಬಂದರುಗಳಲ್ಲಿ ಒಂದಾಗಿದೆ. ಇದು ಕಲ್ಲಿದ್ದಲು, ಕಬ್ಬಿಣದ ಅದಿರು ಮತ್ತು ಇತರ ಸರಕುಗಳನ್ನು ಆಮದು ಮತ್ತು ರಫ್ತು ಮಾಡುತ್ತದೆ. ಟುಟಿಕೊರಿನ್ ಬಂದರು, ವಿಒ ಚಿದಂಬರನಾರ್ ಬಂದರು. ಇದು ತಮಿಳುನಾಡಿನಲ್ಲಿದೆ ಮತ್ತು ಭಾರತದ ದಕ್ಷಿಣ ತುದಿಯಲ್ಲಿದೆ.
ಇದು ಭಾರತದ ಪ್ರಮುಖ ಬಂದರುಗಳಲ್ಲಿ ಒಂದಾಗಿದೆ. ಇದು ರಾಸಾಯನಿಕಗಳು, ರಸಗೊಬ್ಬರಗಳು ಮತ್ತು ಇತರ ಸರಕುಗಳನ್ನು ಆಮದು ಮತ್ತು ರಫ್ತು ಮಾಡುತ್ತದೆ. ಕೊಚ್ಚಿನ್ ಬಂದರು. ಕೊಚ್ಚಿ ಬಂದರು. ಇದು ಕೇರಳದಲ್ಲಿದೆ ಮತ್ತು ಅರಬ್ಬಿ ಸಮುದ್ರದಲ್ಲಿದೆ. ಇದು ಭಾರತದ ಪ್ರಮುಖ ಬಂದರುಗಳಲ್ಲಿ ಒಂದಾಗಿದೆ. ಇದು ಮಸಾಲೆಗಳು, ಸಮುದ್ರಾಹಾರ ಮತ್ತು ಇತರ ಸರಕುಗಳನ್ನು ಆಮದು ಮತ್ತು ರಫ್ತು ಮಾಡುತ್ತದೆ.
ಓಕೆ, ಪ್ರಮುಖವಾಗಿ ಹೆಚ್ಚಿನ ಮಟ್ಟದಲ್ಲಿ ರಫ್ತು ಮತ್ತು ಆಮದಾಗುವ ಬಂದರುಗಳ ವಿವರಣೆ ನೋಡುವಾಗ ಮೊದಲಿಗೆ ಕಾಂಡ್ಲಾ ಬಂದರು, ಇದನ್ನು ದೀನದಯಾಳು ಬಂದರು ಅಂತ ಕರೀತಾರೆ. ಇದು ಗುಜರಾತಲ್ಲಿದೆ. ಓಕೆ, ಇದು ಭಾರತ ಅತಿ ದೊಡ್ಡ ಬಂದರು ಒಂದು. ಇಲ್ಲಿ ಎಸ್ಪೆಷಲಿ ಈ ಬಂದರಲ್ಲಿ ಏನಾಗುತ್ತೆ, ಕಚ್ಚಾ ತೈಲ, ರಾಸಾಯನಿಕಗಳು, ರಸಗೊಬ್ಬರಗಳು ಹೆಚ್ಚಾಗಿ ಏನು ಮಾಡ್ಕೊಳ್ತೀವಿ ನಾವು, ಆಮದನ್ನು ಮಾಡ್ಕೊಳ್ತೀವಿ. ಕಾಂಡ್ಲಾ ಬಂದರಲ್ಲಿ ಹೆಚ್ಚಾಗಿ ರಾಸಾಯನಿಕ ಗೊಬ್ಬರಗಳನ್ನು, ಕಚ್ಚಾ ತೈಲಗಳನ್ನು ಮತ್ತು ರಸ ಇತರ ಸರಕುಗಳನ್ನು ಆಮದು ಮಾಡ್ಕೊಳ್ತೀವಿ. ಮತ್ತು ಅಲ್ಲಿಂದ ಹೆಚ್ಚಿನ ಪ್ರಮಾಣದಲ್ಲಿ ಹತ್ತಿ, ಉಪ್ಪು, ಸಕ್ಕರೆ, ಖನಿಜ ತೈಲ ಸಾಮಗ್ರಿ ಏನಾಗುತ್ತೆ ರಫ್ತು, ಖನಿಜ ತೈಲ ಸಾಮಗ್ರಿಗಳನ್ನು ರಫ್ತು ಮಾಡಲಾಗುತ್ತೆ. ನೆಕ್ಸ್ಟ್ ಬಂದರು ಮುಂಬೈ ಬಂದರು. ಇದು ಮಹಾರಾಷ್ಟ್ರದಲ್ಲಿದೆ, ಭಾರತ ಪಶ್ಚಿಮ ಕರಾವಳಿಯಲ್ಲಿದೆ. ಇದು ಭಾರತದ ಅತಿ ದೊಡ್ಡ ಮತ್ತು ಅತ್ಯಂತ ಹಳೆಯ ಬಂದರು. ಇಲ್ಲಿ ಸಹ ವಿವಿಧ ಸರಕುಗಳನ್ನು ಮತ್ತು ವಸ್ತುಗಳನ್ನು ಆಮದನ್ನು ಮಾಡಿಕೊಳ್ತೀವಿ. ನೆಕ್ಸ್ಟ್ ಜವಾಹರ್ಲಾಲ್ ನೆಹರು ಬಂದರು, ಇದನ್ನು ನವಾಶೇವ ಬಂದರು ಅಂತ ಕರಿತೀವಿ. ಇದು ಸಹ ಮಹಾರಾಷ್ಟ್ರದಲ್ಲಿದೆ. ಇದು ಭಾರತ ಅತಿ ದೊಡ್ಡ ಕಂಟೈನರ್ ಬಂದರು. ಲಾಸ್ಟ್ ಟೈಮ್ U P S ಸಿಲಿ ಕೇಳಿದ್ದ ಯಾವುದು ಭಾರತ ಅತಿ ದೊಡ್ಡ ಕಂಟೈನರ್ ಬಂದರು ಅಂತೇಳಿ, ಅಥವಾ ಇಂಥ ಬಂದರು ಕಂಟೈನರ್ ಅತಿ ದೊಡ್ಡ ಬಂದರು ಅಂತ ಹೇಳಿದ್ದ, ಸ್ಟೇಟ್ಮೆಂಟ್ ಕೊಟ್ಟಿದ್ದ. ಬಟ್ ಕಂ ಅತಿ ದೊಡ್ಡ ಭಾರತ ಅತಿ ದೊಡ್ಡ ಕಂಟೈನರ್ ಬಂದರು ಯಾವುದಂದರೆ ಅದು ಜವಾಹರ್ಲಾಲ್ ನೆಹರು ಬಂದರು. ಓಕೆ, ನವಾಶೇವ ಅಂತ ಕರಿತೀವಿ. ಇದು ಯಂತ್ರೋಪಕರಣಗಳು, ಎಲೆಕ್ಟ್ರಾನಿಕ್ಸ್ ಮತ್ತು ಇತರ ಸರಕುಗಳನ್ನು ಆಮದು ಮತ್ತು ರಫ್ತು ಎರಡನ್ನು ಮಾಡುತ್ತೆ. ನೆಕ್ಸ್ಟ್ ಚೆನ್ನೈ ಬಂದರು, ಇದು ತಮಿಳುನಾಡಲ್ಲಿದೆ, ಭಾರತದ ಪೂರ್ವ ಕರಾವಳಿಯಲ್ಲಿದೆ. ಸೊ ಇದೊಂದು ಪ್ರಮುಖ ಬಂದರು. ಇಲ್ಲಿ ಆಟೋಮೊಬೈಲು, ಎಲೆಕ್ಟ್ರಾನಿಕ್ಸ್ ಮತ್ತು ಇತರ ಸರಕುಗಳನ್ನು ಆಮದು ಮತ್ತು ರಫ್ತು ಮಾಡಿಕೊಳ್ಳಲಾಗುತ್ತೆ. ಇನ್ನು ವಿಶಾಖಪಟ್ಟಣಂ ಬಂದರು, ಇದು ಆಂಧ್ರ ಪ್ರದೇಶದಲ್ಲಿದೆ. ಇದು ಭಾರತದ ಪೂರ್ವ ಕರಾವಳಿಯಲ್ಲಿದೆ. ಇದು ಭಾರತದ ಪ್ರಮುಖ ಬಂದರುಗಳಲ್ಲಿ ಒಂದಾಗಿದೆ. ಇದು ಕಚ್ಚಾ ತೈಲ, ಕಬ್ಬಿಣದ ಅದಿರು ಮತ್ತು ಇತರ ಸರಕುಗಳನ್ನು ಆಮದು ಮತ್ತು ರಫ್ತು ಮಾಡುತ್ತೆ. ಇನ್ನು ಕೋಲ್ಕತ್ತಾ ಬಂದರು, ಇದನ್ನು ಶ್ಯಾಮ್ ಪ್ರಸಾದ್ ಮುಖರ್ಜಿ ಬಂದರು ಅಂತ ಕರೀತಾರೆ. ಇದು ಪಶ್ಚಿಮ ಬಂಗಾಳದಲ್ಲಿದೆ. ಇದು ಹೂಗ್ಲಿ ನದಿಯಲ್ಲಿದೆ. ಇದು ಭಾರತದ ಹಳೆಯ ಬಂದರುಗಳಲ್ಲಿ ಒಂದಾಗಿದೆ. ಇದು ಕಲ್ಲಿದ್ದಲು, ಕಬ್ಬಿಣದ ಅದಿರು ಮತ್ತು ಇತರ ಸರಕುಗಳನ್ನು ಆಮದು ಮತ್ತು ರಫ್ತು ಮಾಡಿಕೊಳ್ಳುತ್ತೆ. ಟುಟುಕೊರಿನ್ ಬಂದರು, ಇದನ್ನು ಬಿ ಒ ಚಿದಂಬರಂ ಬಂದರು ಅಂತ ಕರೀತಾರೆ. ಇದು ಸಹ ತಮಿಳುನಾಡಲ್ಲಿದೆ. ಇದು ಸಹ ಪ್ರಮುಖ ಬಂದರು. ಇದು ರಾಸಾಯನಿಕಗಳು, ರಸಗೊಬ್ಬರಗಳು, ಇತರ ಸರಕುಗಳನ್ನು ಆಮದು ಮತ್ತು ರಫ್ತು ಮಾಡಿಕೊಳ್ಳಲಾಗುತ್ತೆ. ಇನ್ನು ಕೊಚ್ಚಿನ್ ಬಂದರು, ಇದು ಕೇರಳ ಬಂದರು. ಇದು ಎಸ್ಪೆಷಲಿ ಇದು ಅರಬ್ಬಿ ಸಮುದ್ರದಲ್ಲಿದೆ. ಇದು ಭಾರತ ಪ್ರಮುಖ ಬಂದರು. ಇದು ಮಸಾಲೆಗಳು, ಸಮುದ್ರ ಆಹಾರ, ಇತರ ಸರಕುಗಳನ್ನು ಆಮದು ಮತ್ತು ರಫ್ತು ಮಾಡಿಕೊಳ್ಳುತ್ತೆ. ಓಕೆ ಓಕೆ ಇಷ್ಟು ಭಾರತ ದೇಶದ ಅಲ್ಲಿ ಆಗುವಂತಹ ಏನು ಹೆಚ್ಚಿನ ಮಟ್ಟದಲ್ಲಿ ಆಗುವಂತಹ ಆಮದು ಮತ್ತು ರಫ್ತುಗಳ ಸಂಪೂರ್ಣವಾದ ವಿವರಣೆ. ನೆಕ್ಸ್ಟ್ ಏನು ಕೇಳಿದ್ದೆ, ಈ ಬಂದರುಗಳ ನಿರ್ವಹಣೆ ಮಾಡುವ ಪ್ರಾಧಿಕಾರಗಳ ಬಗ್ಗೆ ಕೇಳಿದ್ದೆ. ಸೊ ಎಲ್ಲ ಭಾರತ ದೇಶದಲ್ಲಿರುವಂಥ ಎಲ್ಲ ಬಂದರುಗಳನ್ನು ನಿರ್ವಹಣೆ ಮಾಡುವಂಥ ಪ್ರಾಧಿಕಾರ ಯಾವುದು? ಸೊ ಭಾರತದಲ್ಲಿ ಬಂದರುಗಳನ್ನು ನಿರ್ವಹಣೆಯನ್ನು ಹಲವಾರು ಪ್ರಾಧಿಕಾರಗಳು ಮಾಡ್ತವೆ.
ಅವುಗಳ ವಿವರ ಯಾವ ರೀತಿ ಇದೆ ಅಂತ ನೋಡೋಣ. ಭಾರತೀಯ ಬಂದರುಗಳ ಪ್ರಾಧಿಕಾರ, ಇದನ್ನು I P A ಅಂತ ಕರಿತೀವಿ. ಭಾರತೀಯ ಬಂದರುಗಳ ಪ್ರಾಧಿಕಾರ, ಇದನ್ನು ಇಂಗ್ಲೀಷಲ್ಲಿ I P A ಅಂತ ಕರಿತೀವಿ. ಭಾರತೀಯ ಬಂದರುಗಳ ಪ್ರಾಧಿಕಾರವು ಭಾರತದ ಪ್ರಮುಖ ಬಂದರುಗಳ ಅಭಿವೃದ್ಧಿ ಮಾಡುತ್ತೆ, ನಿರ್ವಹಣೆ ಮಾಡುತ್ತೆ ಮತ್ತು ಕಾರ್ಯಾಚರಣೆಯನ್ನು ನೋಡಿಕೊಳ್ಳುತ್ತೆ. ಇದು ಭಾರತ ಸರ್ಕಾರದ ಹಡಗು ಸಚಿವಾಲಯ ಅಡಿ ಬರುತ್ತೆ. ನೆಕ್ಸ್ಟ್ ಭಾರತೀಯ ಭೂ ಬಂದರು ಪ್ರಾಧಿಕಾರ, ಇದನ್ನು ಎಲ್ ಪಿ ಎ ಐ ಅಂತ ಕರಿತೀವಿ. ಇದು ಭಾರತೀಯ ಭೂಬಂದರುಗಳ ಪ್ರಾಧಿಕಾರವು ಭಾರತ ಅಂತಾರಾಷ್ಟ್ರೀಯ ಗಡಿಗಳಲ್ಲಿರುವ ಭೂ ಬಂದರುಗಳನ್ನು ಇದು ನಿರ್ವಹಿಸುತ್ತೆ. ನೋಡಿ, ಭಾರತದ ಅಂತಾರಾಷ್ಟ್ರೀಯ ಗಡಿಗಳಲ್ಲಿರುವ ಭೂ ಬಂದರುಗಳನ್ನು ಇದು ನಿರ್ವಹಿಸುತ್ತೆ. ನೆಕ್ಸ್ಟ್ ಇದು ಪ್ರಯಾಣಿಕರು ಮತ್ತು ಸರಕುಗಳ ಸುಗಮ ಚಲನೆಗೆ ಅನುಕೂಲವಾಗುವಂತೆ ಮೂಲಸೌಕರ್ಯಗಳನ್ನು ಅಭಿವೃದ್ಧಿಪಡಿಸುತ್ತೆ. ಇನ್ನು ರಾಜ್ಯ ಸರ್ಕಾರಗಳು, ಭಾರತದ ಕರಾವಳಿಯ ರಾಜ್ಯಗಳು ತಮ್ಮ ರಾಜ್ಯಗಳಲ್ಲಿರುವ ಸಣ್ಣ ಮತ್ತು ಮಧ್ಯಮ ಗಾತ್ರದ ಬಂದರುಗಳನ್ನು ನಿರ್ವಹಿಸ್ತವೆ. ಕರಾವಳಿ ಅಂದರೆ ಯಾವ ರಾಜ್ಯಗಳಲ್ಲಿ ಕರಾವಳಿ ಇರುತ್ತೋ ಆ ರಾಜ್ಯ ಸಣ್ಣ ಮತ್ತು ಮಧ್ಯಮ ಗಾತ್ರದ ಬಂದರುಗಳನ್ನು ನಿರ್ವಹಿಸ್ತವೆ. ಉದಾಹರಣೆಗೆ ಗುಜರಾತದ ಗುಜರಾತ್ನ ಮ್ಯಾರಿಟೈಮ್ ಬೋರ್ಡ್ ಗುಜರಾತ್ನಲ್ಲಿರುವ ಬಂದರುಗಳನ್ನು ನಿರ್ವಹಿಸುತ್ತೆ, ಮ್ಯಾರಿಟೈಮ್ ಬೋರ್ಡ್. ಇನ್ನು ಖಾಸಗಿ ಬಂದರುಗಳು, ಭಾರತದಲ್ಲಿ ಸಹ ಕೆಲವು ಖಾಸಗಿ ಬಂದರುಗಳು ಇವೆ. ಅವುಗಳನ್ನು ಖಾಸಗಿ ಕಂಪನಿಗಳು ನಿರ್ವಹಿಸ್ತವೆ. ಉದಾಹರಣೆಗೆ ಮುದ್ರಾ ಬಂದರು. ಇನ್ನು ಹಡಗು ಸಾಗಣೆ ಸಚಿವಾಲಯದಲ್ಲಿ ಭಾರತ ಸರ್ಕಾರದ ಹಡಗು ಸಾಗಣೆ ಸಚಿವಾಲಯವು ಭಾರತದ ಬಂದರುಗಳ ನೀತಿ ಮತ್ತು ನಿಯಂತ್ರಣವನ್ನು ನಿಯಂತ್ರಿಸುತ್ತೆ. ಇದು ಬಂದರುಗಳ ಅಭಿವೃದ್ಧಿ ಮತ್ತು ಮಾರ್ಗ ಕಾರ್ಯಾಚರಣೆಗೆ ಮಾರ್ಗದರ್ಶನ ನೀಡುತ್ತೆ. ಈ ಪ್ರಾಧಿಕಾರಗಳು ಭಾರತದ ಬಂದರುಗಳ ದಕ್ಷ ಮತ್ತು ಪರಿಣಾಮಕಾರಿ ಕಾರ್ಯಾಚರಣೆಯನ್ನು ಖಚಿತಪಡಿಸಿಕೊಳ್ಳಲು ಒಟ್ಟಾಗಿ ಕೆಲಸ ಮಾಡ್ತವೆ. ಯಾವ್ಯಾವು? ಹಡಗು ಸಾಗಾಣಿಕೆ ಸಚಿವಾಲಯ ಮತ್ತು ಭಾರತದ ಭೂ ಬಂದರು ಪ್ರಾಧಿಕಾರ, ಭಾರತೀಯ ಬಂದರುಗಳ ಪ್ರಾಧಿಕಾರ. ಇನ್ನು ಕೆಲವು ರಾಜ್ಯ ಸರ್ಕಾರಗಳು ತಮ್ಮಲ್ಲಿ ಸಣ್ಣ ಪುಟ್ಟ ಬಂದರುಗಳನ್ನ ಮ್ಯಾನೇಜ್ಮೆಂಟ್ ಮಾಡ್ತವೆ. ಇನ್ನು ಖಾಸಗಿ ಬಂದರುಗಳು. ಓಕೆ, ನೆಕ್ಸ್ಟ್ ಏನು ಕೇಳಿದ್ದೆ, ಈ ಭಾರತದ ಬಂದರುಗಳ ಬಗ್ಗೆ ಭಾರತ ಸರ್ಕಾರದ ಇತ್ತೀಚಿನ ನೀತಿ ನಿರೂಪಣೆಗಳು ಏನಂತ ಕೇಳಿದ್ದೆ. ಸೊ ಬಂದರುಗಳ ಬಗ್ಗೆ ಅಥವಾ ಭಾರತ ದೇಶದ ಒಂದು ರಫ್ತು ಮತ್ತು ಆಮದು ಬಗ್ಗೆ ಅಥವಾ ಬಂದರುಗಳ ಬಗ್ಗೆ ಇರೋ ಸರ್ಕಾರದ ಇತ್ತೀಚಿನ ನೀತಿ ನೀತಿ ಮತ್ತು ರೂಪೇಶ್ ನೀತಿ ರೂಪಣೆ ನೀತಿ ನಿರೂಪಣೆಗಳೇನು, ರೂಪುರೇಷೆಗಳೇನು ಅಂತ ನಾನು ಕೇಳಿದೆ. ಸೊ ಏನು ಕೇಳುತ್ತೆ ನೋಡೋಣ ಆನ್ಸರು. ಭಾರತ ಸರ್ಕಾರ ಬಂದರುಗಳ ಕುರಿತಾದ ಇತ್ತೀಚಿನ ನೀತಿಗಳು ಏನಪ್ಪ ಅಂದರೆ ಸಾಗರ್ ಮಾಲಾ ಯೋಜನೆ. ಇದು ಭಾರತದ ಬಂದರುಗಳ ಆಧುನೀಕರಣ ಮತ್ತು ಅಭಿವೃದ್ಧಿಗೆ ಸಂಬಂಧಿಸಿದ ಒಂದು ಪ್ರಮುಖ ಯೋಜನೆ ಆಗಿದೆ. ಇನ್ನು ಈ ಯೋಜನೆಯು ಬಂದರುಗಳ ಸಂಪರ್ಕವನ್ನು ಸುಧಾರಿಸುವುದು ಮತ್ತು ಬಂದರು ಆಧಾರಿತ ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸುವುದು ಮತ್ತು ಕರಾವಳಿ ಸಮುದಾಯಗಳ ಅಭಿವೃದ್ಧಿಗೆ ಒತ್ತನ್ನು ನೀಡುತ್ತೆ. ಇನ್ನು ಪ್ರಮುಖ ಬಂದರುಗಳ ಪ್ರಾಧಿಕಾರಗಳ ಮಸೂದೆ, ಪ್ರಮುಖ ಬಂದರುಗಳ ಪ್ರಾಧಿಕಾರ ಮಸೂದೆ ಎರಡು ಸಾವಿರದ ಇಪ್ಪತ್ತೊಂದು ಮಾಡಿಕೊಂಡಿದ್ದಾರೆ. ಈ ಮಸೂದೆಯು ಪ್ರಮುಖ ಬಂದರುಗಳ ಆಡಳಿತವನ್ನು ಸುಧಾರಿಸುವ ಗುರಿಯನ್ನು ಹೊಂದಿದೆ. ಇದು ಬಂದರುಗಳ ನಿರ್ಧಾರ ತೆಗೆದುಕೊಳ್ಳುವ ಪ್ರಕ್ರಿಯೆಯಲ್ಲಿ ಹೆಚ್ಚಿನ ಸ್ವಾಯತ್ತತೆ ಮತ್ತು ನಮ್ಯತೆಯನ್ನು ಒದಗಿಸ್ತಾ ಇದೆ. ಅಂದರೆ ಒಂದು ಪ್ರಾಧಿಕಾರ ಮಸೂದೆಯನ್ನು ಮಾಡಿಕೊಂಡಿದ್ದಾರೆ. ಈ ಇದರ ಮೇನ್ ಏನಪ್ಪ ಅಂದರೆ ಅಲ್ಲಿರುವಂಥ ಡಿಸಿಷನ್ ತೆಗೆದುಕೊಳ್ಳುವ ಪ್ರಕ್ರಿಯೆಯಲ್ಲಿ ಒಂದು ಹೆಚ್ಚಿನ ಸ್ವಾಯತ್ತತೆ ಮತ್ತು ಸಾಮ್ಯತೆಯನ್ನು ಈ ಪ್ರ ಈ ಒಂದು ಮಸೂದೆ ಒದಗಿಸ್ತಾ ಇದೆ.
ನೆಕ್ಸ್ಟ್, ಖಾಸಗಿ ಭಾಗವಹಿಸುವಿಕೆಯನ್ನು ಉತ್ತೇಜಿಸುವುದು. ಭಾರತ ಸರ್ಕಾರ ಇತ್ತೀಚೆಗೆ ಬಂದರುಗಳ ಅಭಿವೃದ್ಧಿ ಮತ್ತು ನಿರ್ವಹಣೆಯಲ್ಲಿ ಏನು ಮಾಡ್ತಾಯಿದೆ? ಖಾಸಗಿ ವಲಯದ ಭಾಗವಹಿಸುವಿಕೆಯನ್ನು ಉತ್ತೇಜಿಸ್ತಾ ಇದೆ. ಈ ಕ್ರಮವು ಬಂದರುಗಳ ದಕ್ಷತೆ ಮತ್ತು ಉತ್ಪಾದಕತೆ ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. ಇನ್ನು ಡಿಜಿಟಲೀಕರಣ ಮತ್ತು ತಂತ್ರಜ್ಞಾನ. ಭಾರತ ಸರ್ಕಾರವು ಬಂದರುಗಳಲ್ಲಿ ಡಿಜಿಟಲೀಕರಣ ಮತ್ತು ತಂತ್ರಜ್ಞಾನ ಬಳಕೆಯನ್ನು ಉತ್ತೇಜಿಸ್ತಾ ಇದೆ. ಈ ಕ್ರಮವು ಬಂದರುಗಳ ಕಾರ್ಯಾಚರಣೆಯನ್ನು ಸುಗಮಗೊಳಿಸಲು ಮತ್ತು ವೆಚ್ಚವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇನ್ನು ಹಸಿರು ಬಂದರುಗಳ ಅಭಿವೃದ್ಧಿ. ಭಾರತ ಸರ್ಕಾರವು ಹಸಿರು ಬಂದರುಗಳ ಅಭಿವೃದ್ಧಿಗೆ ಒತ್ತನ್ನು ನೀಡುತ್ತಾ ಇದೆ. ಈ ಕ್ರಮವು ಬಂದರುಗಳ ಪರಿಸರದ ಪ್ರಭಾವವನ್ನು ಕಡಿಮೆ ಮಾಡುವ ಗುರಿಯನ್ನು ಹೊಂದಿದೆ. ಹಸಿರು ಬಂದರುಗಳ ಅಭಿವೃದ್ಧಿ ಅಂದರೆ ನಥಿಂಗ್ ಬಟ್ ಈ ಗ್ರೀನ್ ಎನರ್ಜಿ, ಅಂದರೆ ಈ ಪೊಲ್ಯೂಷನ್ ಪೊಲ್ಯೂಟೆಂಟ್ ಕಡಿಮೆ ಮಾಡುವಂತಹ ಐಡಿಯಾಸ್ಗಳು ಹಸಿರು ಬಂದರು ಅಂದರೆ. ಅಂದರೆ ಸೋಲಾರ್ ಪ್ಯಾನಲ್ಗಳು ಹಾಕೋಬೋದು, ವಿಂಡ್ ಎನರ್ಜಿ ಬಳಸ್ಕೋಬೋದು, ಅಥವಾ ಡೀಸೆಲ್ ಇಲ್ಲದೇ ಸೋಲಾರಲ್ಲಿ ಹಡಗುಗಳು ಓಡಿಸ್ತವೆ. ಒಟ್ಟು ಏನು ಹಸಿರು ಬಂದರುಗಳ ಅಭಿವೃದ್ಧಿಯನ್ನು, ಬಂದರುಗಳಲ್ಲಿ ಹಸಿರು ಅಭಿವೃದ್ಧಿ, ಹಸಿರು ಬಂದರ ಅಭಿವೃದ್ಧಿ ಅಂದರೆ ನಥಿಂಗ್ ಬಟ್ ಎನರ್ಜಿ ಸೇವಿಂಗ್ಸ್ ಬಂದರುಗಳು. ಸೊ ಸೊ ಈ ಭಾರತ ಸರ್ಕಾರವು ಹಸಿರು ಬಂದರ ಅಭಿವೃದ್ಧಿ ಒತ್ತು ನೀಡುತ್ತದೆ. ಈ ಕ್ರಮವು ಬಂದರುಗಳ ಪರಿಸರದ ಪ್ರಭಾವವನ್ನು ಕಡಿಮೆ ಮಾಡುವ ಗುರಿಯನ್ನು ಹೊಂದಿವೆ. ನೆಕ್ಸ್ಟ್, ಸಂಪರ್ಕವನ್ನು ಸುಧಾರಿಸುವುದು. ಸೊ ಭಾರತ ಸರ್ಕಾರ ಬಂದರುಗಳಿಗೆ ರಸ್ತೆ ಮತ್ತು ರೈಲು ಸಂಪರ್ಕ ಸುಧಾರಿಸಲು ಪ್ರಯತ್ನ ಇದೆ. ಈ ಕ್ರಮವು ಸರಕುಗಳ ಸಾಗಾಣಿಕೆಯನ್ನು ಸುಗಮಗೊಳಿಸಲು ಮತ್ತು ಈ ಲಾಜಿಸ್ಟಿಕ್ ವೆಚ್ಚವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಆಟೋಮೆಟಿಕ್ಕಾಗಿ ಎಲ್ಲ ಹೈವೇಗಳನ್ನು ಬಂದರುಗಳಿಗೆ ಕನೆಕ್ಟ್ ಮಾಡಲಿಕ್ಕೆ ಇವತ್ತು ಸಾಗರಮಾಲ ಯೋಜನೆ ಇದೆ. ಸೊ ಪ್ರಮುಖವಾದ ಬಂದರುಗಳಿಗೆ ರೇಟ್ ಟಚ್ ಆಗಿರುವಂಥ ಹೈವೇಗಳನ್ನು ಇವತ್ತು ಇಂಪ್ರೂವ್ ಮಾಡ್ತಾ ಇದ್ದಾರೆ ಆ ಒಂದು ಯೋಜನೆ ಅಡಿಯಲ್ಲಿ. ಇನ್ನು ಭಾರತ ಸರ್ಕಾರದ ಈ ನೀತಿಗಳು ಭಾರತ ಬಂದರ ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಸಹಾಯ ಮಾಡ್ತವೆ ಅಂತ ಹೇಳಲಾಗ್ತದೆ. ಓಕೆ, ನೆಕ್ಸ್ಟ್ ನಾನೇನು ಕೇಳಿದ್ದೆ, ಭಾರತ ಬಂದರುಗಳಲ್ಲಿ ಹೆಚ್ಚು ಕಚ್ಚಾ ತೈಲ ಆಮದಾಗುವ ಬಂದರುಗಳು ಯಾವ ಅಂತ ಕೇಳಿದೆ. ನಾವು ರಫ್ತನ್ನು ಮಾಡಲ್ಲ ತೈಲವನ್ನು, ಹೆಚ್ಚಿನ ಮಟ್ಟದಲ್ಲಿ ನಾವು ಆಮದನ್ನು ಮಾಡ್ಕೊಳ್ತೀವಿ. ಯಾವ ಬಂದರುಗಳಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಕಚ್ಚಾ ತೈಲ ಆಮದಾಗುತ್ತೆ ಅಂತ ಕೇಳಿದೆ. ಸೊ ಏನು ಕೇಳಿದೆ, ಭಾರತ ಭಾರತ ಕಚ್ಚಾ ತೈಲವನ್ನು ಆಮದಿ ಆಮದನ್ನು ಮಾಡಿಕೊಳ್ಳುವಂತಹ ಪ್ರಮುಖ ಬಂದರುಗಳು ಈ ರೀತಿ. ಅಂದರೆ ಹೆಚ್ಚಿನ ಮಟ್ಟದ ಕಚ್ಚಾ ತೈಲವನ್ನು ನಾವು ಆಮದು ಮಾಡ್ಕೊಳ್ತೀವಿ. ಹೆಚ್ಚಿನ ಮಟ್ಟದಲ್ಲಿ ಯಾವ ಬಂದರುಗಳಲ್ಲಿ ಈ ಒಂದು ಕಚ್ಚಾ ತೈಲ ಆಮದು ಮಾಡ್ಕೊಳ್ತೀವಿ? ಕಾಂಡ್ಲಾ ಬಂದರು, ದೀನದಯಾಳ್ ಬಂದರು, ಇದು ಗುಜರಾತ್ನಲ್ಲಿದೆ. ಇದು ಭಾರತ ಪಶ್ಚಿಮ ಕರಾವಳಿಯಲ್ಲಿದೆ. ಇದು ಭಾರತ ಅತಿ ದೊಡ್ಡ ಬಂದರುಗಳು. ಅಂದರೆ ಇದು ಕಚ್ಚಾ ತೈಲದ ಆಮದನ್ನು ಹೆಚ್ಚಾಗಿ ಈ ಬಂದರಲ್ಲಿ ನಡೆಯುತ್ತೆ. ಇನ್ನು ಮುಂಬೈ ಬಂದರಲ್ಲೂ ಸಹ ನಡೆಯುತ್ತೆ. ಮುಂಬೈ ಬಂದು ಮಹಾರಾಷ್ಟ್ರದಲ್ಲಿದೆ. ಇದು ಭಾರತ ಅತ್ಯಂತ ದೊಡ್ಡ ಹಳೆಯ ಮತ್ತು ಅತಿ ದೊಡ್ಡ ಬಂದರು ಒಂದು. ಇದು ವಿವಿಧ ಸರಕುಗಳ ಜೊತೆ ಕಚ್ಚಾ ತೈಲದ ಆಮದು ಸಹ ಇಲ್ಲಿ ನಡೆಯುತ್ತೆ. ವಿಶಾಖಪಟ್ಟಣ ಬಂದರು ಸಹ ಕಚ್ಚಾ ತೈಲ ಆಮದಾಗುತ್ತೆ. ಇದು ಆಂಧ್ರ ಪ್ರದೇಶದಲ್ಲಿದೆ. ಇದು ಸಹ ಪ್ರಮುಖ ಬಂದರು. ಇಲ್ಲಿ ಕಚ್ಚಾ ತೈಲ, ಕಬ್ಬಿಣದ ಅದಿರು, ಇತರ ಸರಕುಗಳನ್ನು ಆಮದು ಮತ್ತು ರಫ್ತು ಮಾಡಿಕೊಳ್ಳಲಾಗುತ್ತೆ. ಇನ್ನು ಕೊಚ್ಚಿನ್ ಬಂದರು, ಕೊಚ್ಚಿ ಬಂದರು ಅಂತ ಕರಿತೀವಿ. ಇದು ಕೇರಳದಲ್ಲಿದೆ. ಇದು ಅರಬ್ಬಿ ಸಮುದ್ರದಲ್ಲಿದೆ. ಸೊ ಇಲ್ಲಿ ಸಹ ಭಾರತ ಪ್ರಮುಖ ಬಂದರು. ಇಲ್ಲಿ ಮಸಾಲೆಗಳು, ಸಮುದ್ರ ಆಹಾರ, ಇತರ ಸರಕುಗಳ ಜೊತೆ ಪೆಟ್ರೋಲಿಯಂ ಉತ್ಪನ್ನಗಳು ಸಹ ಇಲ್ಲಿ ಆಮದು ಕೂಡ ನಡೆಯುತ್ತೆ. ಒಟ್ಟಾರೆಯಾಗಿ ಹೇಳೋದಾದರೆ ಭಾರತವು ಒಟ್ಟು ತೈಲ ಬಳಕೆ ಹೋಲಿಸಿದರೆ ರಷ್ಯಾದಿಂದ ಆಮದು ಮಾಡಿಕೊಳ್ಳುತ್ತ ಅತ್ಯಂತ ಪ್ರಮಾಣ ಕಡಿಮೆ ಪ್ರಮಾಣದ್ದಾಗಿದೆ. ಅಂದರೆ ಭಾರತದ ಒಟ್ಟು ತೈಲ ಬಳಕೆಗೆ ಹೋಲಿಸಿದರೆ ರಷ್ಯಾದಿಂದ ಆಮದು ಮಾಡಿಕೊಳ್ಳುತ್ತಿರುವುದು ಅತ್ಯಂತ ಕಡಿಮೆ ಪ್ರಮಾಣದಾಗಿದೆ. ಅಮೆರಿಕ ಮತ್ತು ಚೀನಾ ಬಳಿಕ ಭಾರತ ಅತಿ ಹೆಚ್ಚು ತೈಲ ಬಳಕೆ ಮಾಡುವ ದೇಶವಾಗಿದ್ದು ದೇಶದ ಬಳಕೆಯ ಶೇಕಡ ಎಂಬತ್ತೈದಕ್ಕೆ ಹೆಚ್ಚಿನ ಪ್ರಮಾಣವನ್ನು ಆಮದು ಮಾಡಿಕೊಳ್ಳುತ್ತದೆ. ನೋಡಿ, ಅಮೆರಿಕ ಚೀನಾ ಕಂಪೇರ್ ಮಾಡಿಕೊಂಡ್ರೆ ಭಾರತ ಅತಿ ಹೆಚ್ಚು ತೈಲ ಬಳಕೆ ಅಂದರೆ ಅಮೇರಿಕ ಮತ್ತು ಚೀನಾ ನೆಕ್ಸ್ಟ್ ಅಮೇರಿಕ ಏನು ಬಳಸ್ಕೊಳ್ಳುತ್ತೆ, ಚೀನಾ ಏನು ಬಳಸ್ಕೊಳ್ಳುತ್ತೆ, ಅದಕ್ಕೆ ನೆಕ್ಸ್ಟ್ ಅದಕ್ಕಿಂತ ಹೆಚ್ಚಿಗೆ ಬಳಸ್ಕೊಳ್ಳೋದ್ರೆ first America, second China, third. ಅಂದರೆ ತೈಲವನ್ನು ಬಳಸ್ಕೊಳ್ಳುವುದರಲ್ಲಿ ಮೂರನೇ ಸ್ಥಾನದಲ್ಲಿ ಭಾರತ ದೇಶ ಇದೆ ಹೆಚ್ಚು ತೈಲ ಬಳಕೆ ಮಾಡಿದ್ರೆ. ಸೊ ದೇಶೀಯ ಬಳಕೆ ಶೇಕಡ ಎಂಬತ್ತೈದಕ್ಕೆ ಹೆಚ್ಚಿನ ತೈಲವನ್ನು ನಾವು ಏನು ಮಾಡ್ಕೊಳ್ತಿದ್ವಿ, ಆಮದನ್ನು ಮಾಡ್ಕೊಳ್ತಾ ಇದ್ವಿ. ಸೊ ಭಾರತ ಒಟ್ಟು ತೈಲ ಬಳಕೆಗೆ ಹೋಲಿಸಿದರೆ ರಷ್ಯಾದಿಂದ ಆಮದು ಮಾಡಿಕೊಳ್ತಿರೋದು ಅತ್ಯಂತ ಕಡಿಮೆ ಪ್ರಮಾಣದಾಗಿದೆ ಅಂತ ಸಹ ಹೇಳ್ಬೋದು. ಓಕೆ, ಇಷ್ಟು ಕಚ್ಚಾ ತೈಲ ಬಗ್ಗೆ ಇರುವಂಥ ರಿಲೇಟೆಡ್ ಆಗಿರುವಂಥ ಇನ್ಫಾರ್ಮೇಷನು. ಸೊ ಭಾರತ ದೇಶವು ಹೆಚ್ಚಿನ ಪ್ರಮಾಣದಲ್ಲಿ ಕಚ್ಚಾ ತೈಲವನ್ನು ಆಮದು ಮಾಡಿಕೊಳ್ಳುತ್ತೆ. ಯಾವ ಪ್ರಮುಖವಾಗಿ ಯಾವ ಬಂದರುಗಳಲ್ಲಿ ಅಂದರೆ ಕಾಂಡ್ಲಾ ಬಂದರಲ್ಲಿ ಹೆಚ್ಚಿನ ಪ್ರಮಾಣ, ಗುಜರಾತಲ್ಲಿ ಅಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಕಚ್ಚಾ ತೈಲ ಏನಾಗುತ್ತೆ, ಆಮದಾಗುತ್ತೆ. ಓಕೆ, ಇನ್ನು ನೆಕ್ಸ್ಟ್ ನಾನು ಏನು ಕೇಳಿದ್ದೆ, ಹೆಚ್ಚು ಆಮದಾಗುವ ರಸಗೊಬ್ಬರದ ಬಂದರುಗಳು. ಸೊ ನಾವು ರಸಗೊಬ್ಬರವನ್ನು ಸಹ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ದೇಶಕ್ಕೆ ಆಮದು ಮಾಡ್ಕೊಳ್ತೀವಿ. ಸೊ ಹೆಚ್ಚಿನ ಪ್ರಮಾಣದಲ್ಲಿ ಆಮದಾಗುವ ರಸಗೊಬ್ಬರ ಆಮದಾಗುವ ಬಂದರುಗಳು ಯಾವ ಅಂತ ಕೇಳಿದ್ದೆ. ಸೊ ಭಾರತ ಭಾರತಕ್ಕೆ ರಸಗೊಬ್ಬರ ಆಮದು ಭಾರತಕ್ಕೆ ರಸಗೊಬ್ಬರವನ್ನು ಆಮದು ಮಾಡಿಕೊಳ್ಳುವ ಕೆಲವು ಪ್ರಮುಖ ಬಂದರುಗಳು, ಅದು ಸಹ ಒಂದು ಮೊದಲೇದು ಕಾಂಡ್ಲಾ ಬಂದರು, ವೆರಿ ಇಂಪಾರ್ಟೆಂಟ್. ಇದು ದೀನದಯಾಳ ಬಂದರು ಅಂತ ಕರಿತೀವಿ. ಇದು ಗುಜರಾತ್ನಲ್ಲಿದೆ. ಇಲ್ಲಿ ರಸಗೊಬ್ಬರಗಳು ಆಮದು ಹೆಚ್ಚಾಗಿ ನಡೆಯುತ್ತೆ. ಇನ್ನು ಕೊಚ್ಚಿನ್ ಬಂದರು ಇದು ಕೇರಳದಲ್ಲಿದೆ, ಅರಬ್ಬಿ ಸಮುದ್ರದಲ್ಲಿದೆ. ಇಲ್ಲಿ ಸಹ ರಸಗೊಬ್ಬರಗಳ ಆಮದು ಕೂಡ ನಡೆಯುತ್ತೆ. ಇನ್ನು ಚೆನ್ನೈ ಬಂದರು ಇದು ತಮಿಳುನಾಡಿನಲ್ಲಿದೆ ಮತ್ತು ಭಾರತದ ಪೂರ್ವ ಕರಾವಳಿಯಲ್ಲಿದೆ. ಇಲ್ಲಿ ಸಹ ರಾಸಾಯನಿಕಗಳು, ರಸಗೊಬ್ಬರಗಳು ಮತ್ತು ಇತರ ರಸ ಸರಕುಗಳನ್ನು ಆಮದು ಮತ್ತು ರಫ್ತು ಮಾಡಿಕೊಳ್ಳುತ್ತೆ. ಇನ್ನು ಟುಟಿಕೋರಿನ್ ಬಂದರು ಇದನ್ನು ವಿ ಒ ಚುದಿ ಚಿದಂಬರಂ ಬಂದರು ಅಂತ ಕರಿತೀವಿ. ಸೊ ಇಲ್ಲಿ ಸಹ ತಮಿಳುನಾಡಲ್ಲಿದೆ. ಇಲ್ಲಿ ಸಹ ಭಾರತದ ದಕ್ಷಿಣ ತುದಿಯಲ್ಲಿದೆ ಇದು. ಸೊ ಇಲ್ಲಿ ಸಹ ರಾಸಾಯನಿಕಗಳು, ರಸಗೊಬ್ಬರಗಳು ಮತ್ತು ಇತರ ಸರಕು ಆಮದು ಮತ್ತು ರಫ್ತು ಮಾಡಿಕೊಳ್ಳಲಾಗುತ್ತೆ. ಭಾರತ ಹೆಚ್ಚಾಗಿ ರಸಗೊಬ್ಬರವನ್ನು ಆಮದು ಮಾಡಿಕೊಳ್ಳುತ್ತೆ. ಇದರ ಜೊತೆಗೆ ರಸಗೊಬ್ಬರಗಳ ಆಮದು ಹೆಚ್ಚಾಗಿ ನಡೆಯುವ ಬಂದರುಗಳ ಪಟ್ಟಿ ಈ ಮೇಲ್ಕಂಡಂತಿದೆ. ಓಕೆ, ಎಸ್ಪೆಷಲಿ ಮೇನ್ ಟುಟಿಕೋರಿನು, ಚೆನ್ನೈ, ಕೊಚ್ಚಿನ್, ಕಾಂಡ್ಲ. ಕಾಂಡ್ಲದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಚ್ಚಾ ತೈಲ ಮತ್ತು ರಸಗೊಬ್ಬರದ ಆಮದುಗಳು ನಡೆಯುತ್ತೆ, ಆಮದುಗಳ ಪ್ರಕ್ರಿಯೆ ನಡೆಯುತ್ತೆ. ಅಂದರೆ ನಮ್ಮ ದೇಶದಲ್ಲಿ ಹೆಚ್ಚಿನ ಪ್ರಮಾಣದ ಆಮದು ಮಾಡಿ ಆಮದು ಮಾಡಿಕೊಳ್ಳುವ ವಸ್ತುಗಳಲ್ಲಿ ಕಚ್ಚಾ ತೈಲ ಒಂದು, ಜೊತೆಗೆ ರಸಗೊಬ್ಬರ ಒಂದು. ಓಕೆ, ನೆಕ್ಸ್ಟ್ ಏನು ಕೇಳಿದ್ದೆ, ಭಾರತವು ಇವು ಅಂದರೆ ಕಂಪೇರ್ ಟು ವರ್ಷ ಕಂಪೇರ್ ಮಾಡಿ ಎಷ್ಟು ಪ್ರಮಾಣದಲ್ಲಿ ಕಚ್ಚಾ ತೈಲ ಆಮದು ಮಾಡಿಕೊಳ್ಳೋದು ಇತ್ತೀಚಿನ ನಡೆದ ಅಂದರೆ ಯಾವ ವರ್ಷದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಏನು ವರ್ಷಕ್ಕೆ ಲೆಕ್ಕ ಹಾಕೊಂಡ್ರೆ ಎಷ್ಟು ಪ್ರಮಾಣದಲ್ಲಿ ಕಚ್ಚಾ ತೈಲವನ್ನು ಆಮದು ಮಾಡಿಕೊಳ್ಳೋದು ಇತ್ತೀಚಿನ ವಿವರಣೆ ಅಂತ ಕೇಳಿ, ಅಟ್ ಪ್ರೆಸೆಂಟಲ್ಲಿ ಯಾವ ಥರ ಡೇಟಾ ಇದೆ ಅಂತ ಕೇಳಿದೆ. ಏನು ಕೊಟ್ಟಿದೆ ಆನ್ಸರು, ಭಾರತವು ವಿಶ್ವದಲ್ಲಿ ಅತಿ ಹೆಚ್ಚು ಕಚ್ಚಾ ತೈಲವನ್ನು ಆಮದು ಮಾಡಿಕೊಳ್ಳುವ ದೇಶಗಳಲ್ಲಿ ಸಾಲಿನ ಮೂರನೇ ಸ್ಥಾನದಲ್ಲಿದೆ. ವೆರಿ ಇಂಪಾರ್ಟೆಂಟ್ ನೋಡಿ. ಸೊ ಕಚ್ಚಾ ತೈಲ ಆಮದು ಮಾಡಿಕೊಳ್ಳಲ್ಲಿ ಮಾಡಿಕೊಳ್ಳುವ ದೇಶಗಳಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿದೆ. ದೇಶದಲ್ಲಿ ಪ್ರತಿನಿತ್ಯ ಅಗತ್ಯವಿರುವ ಕಚ್ಚಾ ತೈಲ ಶೇಕಡ ಎಂಬತ್ನಾಲ್ಕರಷ್ಟು ನಾವು ಆಮದು ಮಾಡಿಕೊಳ್ಳುತ್ತಾ ಇದ್ದೀವಿ. ಸೊ ಈವರೆಗೆ ಕಚ್ಚಾ ತೈಲಕ್ಕಾಗಿ ಭಾರತ ಮಧ್ಯಪ್ರಾಚ್ಯ, ಕೊಲ್ಲಿ ರಾಷ್ಟ್ರಗಳನ್ನು ಅವಲಂಬಿಸುತ್ತೆ. ಆದರೆ ಇತ್ತೀಚಿನ ವರದಿ ಪ್ರಕಾರ ಸೊ ಮಧ್ಯಪ್ರಾಚ್ಯ, ಕೊಲ್ಲಿ ರಾಷ್ಟ್ರದ ಜೊತೆಗೆ ಅಮೇರಿಕ, ರಷ್ಯಾದಿಂದ ಅತಿ ಹೆಚ್ಚಿನ ಪ್ರಮಾಣದ ಕಚ್ಚಾ ತೈಲವನ್ನು ಈಗ ಭಾರತ ದೇಶ ಏನು ಮಾಡ್ತಿದೆ, ಆಮದು ಮಾಡಿಕೊಳ್ಳುತ್ತಿದೆ.
ಭಾರತವು ತನ್ನ ತೈಲ ಅಗತ್ಯಗಳಲ್ಲಿ ಶೇಕಡ ಎಂಬತ್ತರಷ್ಟನ್ನು ಆಮದು ಮಾಡಿಕೊಳ್ಳುತ್ತದೆ. ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಇನ್ನೂರ ಇಪ್ಪತ್ತು ಪಾಯಿಂಟ್ ನಲವತ್ತು ಮೂರು ದಶಲಕ್ಷ ಟನ್ಗಳಷ್ಟು, ಅಂದರೆ ಎಮ್ ಟಿ ಎಮ್ ಟಿ ದಶಲಕ್ಷ ಟನ್ಗಳಷ್ಟು ಅಂದರೆ ಎಮ್ ಟಿ ಕಚ್ಚಾ ತೈಲವನ್ನು ಆಮದು ಮಾಡಿಕೊಳ್ಳಲು ಐದು ಪಾಯಿಂಟ್ ಆರು ಐದು ಲಕ್ಷ ಕೋಟಿ ಖರ್ಚು ಮಾಡಿದೆ. ನೋಡಿ, ಐದು ಪಾಯಿಂಟ್ ಆರು ಐದು ಲಕ್ಷ ಕೋಟಿ ಖರ್ಚು ಮಾಡಿದೆ. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಆಮದುಗಳು ಸುಮಾರು ಇನ್ನೂರ ಇಪ್ಪತ್ತೇಳು ಎಮ್ ಟಿ ಎಂದು ಅಂದಾಜಿಸಲಾಗಿದೆ. ಸೊ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಭಾರತವು ಅತಿ ಹೆಚ್ಚು ಪೆಟ್ರೋಲಿಯಂ ತೈಲ ಬಳಕೆದಾರ ದೇಶಗಳಲ್ಲಿ ಅಮೆರಿಕ, ಚೀನಾ ನಂತರ ಮೂರನೇ ಸ್ಥಾನದಲ್ಲಿದೆ. ಭಾರತವು ತನ್ನ ಅಗತ್ಯದ ಶೇಕಡ ಎಂಬತ್ತೈದರಷ್ಟು ತೈಲವನ್ನು ಆಮದು ಮಾಡಿಕೊಳ್ಳುತ್ತದೆ. ಹಾಗೆಯೇ ಸಂಸ್ಕರಿಸಿದ ಪೆಟ್ರೋಲಿಯಂ ಉತ್ಪನ್ನಗಳನ್ನು ಸಂಸ್ಕರಿಸಿದ ಪೆಟ್ರೋಲಿಯಂ ಉತ್ಪನ್ನಗಳನ್ನು ಸಿಂಗಾಪುರ, ಥೈಲ್ಯಾಂಡ್ ಸೇರಿದಂತೆ ಸುಮಾರು ನೂರು ದೇಶಗಳಿಗೆ ರಫ್ತನ್ನು ಮಾಡುತ್ತೆ. ಸೊ ಭಾರತವು ತನ್ನ ಕಚ್ಚಾ ತೈಲದ ಅಗತ್ಯಗಳನ್ನು ಪೂರೈಸಲು ವಿವಿಧ ದೇಶಗಳನ್ನು ಅವಲಂಬಿಸಿದೆ. ಅವುಗಳೇ ಪ್ರಮುಖವಾದ ಯಾವಂದರೆ ಮಧ್ಯಪ್ರಾಚ್ಯದ ರಾಷ್ಟ್ರಗಳು, ಅಮೆರಿಕ ಸಂಯುಕ್ತ ಸಂಸ್ಥಾನ ಮತ್ತು ರಷ್ಯಾ. ಸೊ ಭಾರತ ತೈಲ ಆಮದುಗಳ ಭಾರತದ ತೈಲ ಆಮದುಗಳಿಂದ ದೇಶದ ಆರ್ಥಿಕತೆ ಮೇಲೆ ಗಮನಾರ್ಹ ಪರಿಣಾಮ ಬೀರ್ತದೆ. ಸೊ ಅಂತಾರಾಷ್ಟ್ರೀಯ ತೈಲ ಬೆಲೆಗಳ ಏರಿಳಿತಗಳು ಸಹ ಭಾರತ ಆಮದು ವೆಚ್ಚವನ್ನು ಹೆಚ್ಚಿಸಬಹುದು. ಇದು ಹಣದುಬ್ಬರ ಮತ್ತು ಆರ್ಥಿಕ ಬೆಳವಣಿಗೆ ಮೇಲೆ ಪರಿಣಾಮ ಬೀರೋದು ಖಂಡಿತ. ಓಕೆ, ಇಷ್ಟು ನಾನು ಟೋಟಲ್ ಅಂದರೆ ಭಾರತ ದೇಶದ ರಫ್ತು ಬಗ್ಗೆ, ರಫ್ತು ಮತ್ತು ಆಮದು ಆಗುವ ಕಚ್ಚಾ ತೈಲ ಬಗ್ಗೆ ಕೇಳಿದೆ. ಇತ್ತೀಚಿನ ವಿವರಣೆಯನ್ನು ಸಹ ಕೇಳಿದೆ. ಅದು ಈ ಥರ ಇನ್ಫಾರ್ಮೇಷನ್ ಕೊಟ್ಟಿದೆ. ಖಂಡಿತ ಎಕ್ಸಾಮ್ ಆಸ್ಪಿರೆಂಟ್ಸಿಗೆ ಇದರಲ್ಲಿರುವಂಥ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟು ನಾನು ಏನು ಕೇಳಿದ್ದೆ, ಚಿನ್ನ. ಸೊ ಹೇಗೆ ಕಚ್ಚಾ ತೈಲ, ರಸಗೊಬ್ಬರ, ಅದೇ ಥರ ಚಿನ್ನವನ್ನು ಸಹ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಆಮದನ್ನು ಮಾಡ್ಕೊಳ್ತಾ ಇದ್ವಿ. ಸೊ ಭಾರತವು ಚಿನ್ನವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಆಮದು ಮಾಡಿಕೊಳ್ತಿರೋ ರಾಷ್ಟ್ರ ಹೌದು. ಇತ್ತೀಚಿನ ಡಾಟಾ ಏನಂತ ಕೇಳಿದ್ದೆ. ಸೊ ಏನು ಕೊಟ್ಟಿದೆ ನೋಡೋಣ. ಭಾರತವು ವಿಶ್ವದಲ್ಲಿ ಅತಿ ಹೆಚ್ಚು ಚಿನ್ನವನ್ನು ಆಮದು ಮಾಡಿಕೊಳ್ಳುವ ರಾಷ್ಟ್ರಗಳಲ್ಲಿ ಒಂದು. ಚಿನ್ನದ ಆಮದು ಪ್ರಮಾಣವು ಭಾರತದ ಆರ್ಥಿಕತೆ ಮೇಲೆ ಮತ್ತು ಜಾಗತಿಕ ಮಾರುಕಟ್ಟೆಗಳ ಚಿನ್ನದ ಬೆಲೆಗಳ ಮೇಲೆ ಪರಿಣಾಮ ಬೀರುತ್ತದೆ. ಹೌದು, ಚಿನ್ನದ ನಾವು ಎಷ್ಟು ಆಮದು ಮಾಡ್ಕೊಳ್ತೀವಿ ಅದರ ಒಂದು ಪ್ರಮಾಣ ಈ ಭಾರತದ ಆರ್ಥಿಕತೆ ಮತ್ತು ಜಾಗತಿಕ ಮಾರುಕಟ್ಟೆಗಳಲ್ಲಿನ ಚಿನ್ನದ ಬೆಲೆಗಳ ಮೇಲೆ ಖಂಡಿತ ಅದು ಪ್ರಮ ಪರಿಣಾಮವನ್ನು ಬೀರ್ತಾ ಇದೆ. ಭಾರತದಲ್ಲಿ ಚಿನ್ನಕ್ಕೆ ಹೆಚ್ಚಿನ ಬೇಡಿಕೆ ಇದೆ. ಹೌದು, ವಿಶೇಷವಾಗಿ ಹಬ್ಬಗಳು, ಶುಭ ಸಮಾರಂಭಗಳು ಮತ್ತು ಇತರ ಸಂದರ್ಭಗಳಲ್ಲಿ ಜನರು, ಮುಖ್ಯವಾಗಿ ಮಹಿಳೆಯರು ಚಿನ್ನಾಭರಣಗಳನ್ನು ಖರೀದಿಸ್ತಾ ಇದ್ದಾರೆ. ಭಾರತದಲ್ಲಿ ಸಾಕಷ್ಟು ಚಿನ್ನದ ಉತ್ಪಾದನೆ ಇಲ್ಲದ ಕಾರಣ ವಿದೇಶಗಳಿಂದ ನಾವು ಚಿನ್ನವನ್ನು ಆಮದು ಮಾಡ್ಕೊಳ್ತಾ ಇದ್ವಿ. ಸೊ ಭಾರತಕ್ಕೆ ಚಿನ್ನ ರಫ್ತು ಮಾಡೋ ದೇಶಗಳು ಸ್ವಿಟ್ಜರ್ಲ್ಯಾಂಡ್ ಪ್ರಮುಖ. ನೋಡಿ, ವೆರಿ ಇಂಪಾರ್ಟೆಂಟು. ಭಾರತಕ್ಕೆ ಚಿನ್ನವನ್ನು ರಫ್ತು ಮಾಡುವ ದೇಶಗಳಲ್ಲಿ ಸ್ವಿಟ್ಜರ್ಲ್ಯಾಂಡ್ ದೇಶ ಪ್ರಮುಖವಾಗಿದೆ. ಇತ್ತೀಚಿನ ವರದಿಗೆ ಪ್ರಕಾರ ಭಾರತವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಆರ್ಥಿಕ ವರ್ಷದಲ್ಲಿ ಚಿನ್ನದ ಆಮದು ಪ್ರಮಾಣವನ್ನು ಏನು ಮಾಡಿದೆ, ಹೆಚ್ಚಿಸಿಕೊಂಡಿದೆ. ಸೊ ಚಿನ್ನದ ಆಮದು ಶೇಕಡ ಮೂವತ್ತರಷ್ಟು ಹೆಚ್ಚಾಗಿದ್ದು ನೋಡಿ, ಇದು ಇದರ ಬರೋಬ್ಬರಿ ವೆಚ್ಚ ನಲವತ್ತೈದು ಪಾಯಿಂಟ್ ಐವತ್ನಾಲ್ಕು ಬಿಲಿಯನ್ ಡಾಲರ್ಗಳನ್ನು ತಲುಪಿದೆ. ಭಾರತವು ಸ್ವಿಟ್ಜರ್ಲ್ಯಾಂಡ್ನ ಗರಿಷ್ಠ ಚಿನ್ನ ಆಮದನ್ನು ಮಾಡಿಕೊಳ್ಳುತ್ತದೆ. ಭಾರತಕ್ಕೆ ರಫ್ತು ಮಾಡುವ ದೊಡ್ಡ ದೇಶದಲ್ಲಿ ಯುನೈಟೆಡ್ ಅರಬ್ ಎಮಿರೇಟ್ಸ್ ಇದೆ. ಸೊ ಸ್ವಿಟ್ಜರ್ಲ್ಯಾಂಡ್ನಿಂದ ಗರಿಷ್ಠ ಚಿನ್ನವನ್ನು ಆಮದು ಮಾಡಿಕೊಳ್ಳುತ್ತಾ ಇದೆ. ಸೊ ಭಾರತಕ್ಕೆ ರಫ್ತು ಮಾಡುವ ದೊಡ್ಡ ದೇಶದ ಸಾಲಿನಲ್ಲಿ ಯು ಎ ಇದೆ. ಸೊ ರಫ್ತು ಮಾಡೋದು ಅದು ಇದೆ, ಬಟ್ ಜಾಸ್ತಿ ನಾವು ಚಿನ್ನವನ್ನು ಸ್ವಿಟ್ಜರ್ಲ್ಯಾಂಡಿಂದ ತೊಗೊಳ್ತಾ ಇದ್ವಿ, ಆಮದು ಮಾಡ್ಕೊಳ್ಳೋದು. ಅಂದರೆ ಜಾಸ್ತಿ ಮಾಡಿ ರಫ್ತನ್ನು ಮಾಡೋದು ಯಾವುದಂದರೆ ಭಾರತಕ್ಕೆ ಯಾವುದು? U U A United Arab Emirates. ದಕ್ಷಿಣ ಆಫ್ರಿಕಾದ ಪಾಲು ಶೇಕಡ ಹತ್ತರಷ್ಟಿದೆ. ಭಾರತ ಚಿನ್ನದ ಬೆಲೆ ಎಷ್ಟೇ ಹೆಚ್ಚಾದರೂ ಸಹ ಬೇಡಿಕೆ ಮಾತ್ರ ಇವ ಇದುವರೆಗೆ ಭಾರತ ದೇಶ ಇಳಿಕೆ ಆಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಚಿನ್ನದ ಆಮದಿನ ಮೇಲಿನ ಕಸ್ಟಮ್ಸ್ ಸುಂಕ ಕಡಿತ ಮತ್ತು ಹಬ್ಬದ ಋತುವಾಗಿರೋದ್ರಿಂದ ಬೇಡಿಕೆ ಹೆಚ್ಚುತ್ತಾ ಇದೆ. ಭಾರತಕ್ಕೆ ಚಿನ್ನದ ರಫ್ತಿನ ದೇಶ ಯಾವುದು? ಭಾರತಕ್ಕೆ ಆಮದಾಗುವ ಸ್ವಿಟ್ಜರ್ಲ್ಯಾಂಡ್ ಚಿನ್ನದ ಪಾಲು ಶೇಕಡ ನಲವತ್ತರಷ್ಟಿದೆ. ಓಕೆ, ಸೊ ಭಾರತಕ್ಕೆ ರಫ್ತು ಮಾಡುವ ದೊಡ್ಡ ದೇಶ ಸಹ ಯುನೈಟೆಡ್ ಅರಬ್ ಎಮಿರೇಟ್ಸ್ ಇದೆ. ಸೊ ಇವುಗಳ ಜೊತೆಗೆ ಭಾರತ ಇನ್ನಿತರ ಚಿನ್ನ ಖರೀದಿ ಆಮದು ವೆಚ್ಚ ಇನ್ನು ಇವುಗಳ ಜೊತೆಗೆ ಭಾರತ ಇನ್ನಿತರ ಚಿನ್ನ ಖರೀದಿ ಆಮದು ವೆಚ್ಚ ಶೇಕಡ ಹದಿನಾರಷ್ಟಿದೆ. ದಕ್ಷಿಣ ಆಫ್ರಿಕಾದ ಪಾಲು ಶೇಕಡ ಹತ್ತರಷ್ಟಿದೆ ಎಂದು ಅಂಕಿ ಅಂಶಗಳು ದೃಢಪಡಿಸಿದೆ. ಎಸ್ಪೆಷಲಿ ಚಿನ್ನವನ್ನು ಸ್ವಿಟ್ಜರ್ಲ್ಯಾಂಡಿಂದಲೇ ಜಾಸ್ತಿ ಆಮದು ಮಾಡ್ಕೊಳ್ಳೋದು, ಬಟ್ ಹೈಯೆಸ್ಟ್ ಅಂದರೆ ಈ ಕಂಪೇರ್ ಮಾಡ್ಕೊಂಡು ರಫ್ತು ಮಾಡೋದ್ರಲ್ಲಿ you America ಒಂದು ಯುನೈಟೆಡ್ ಯುನೈಟೆಡ್ ಏನದು ಯು ಎ ಏನು ಕರಿತೀವಿ, ಯುನೈಟೆಡ್ ಅರಬ್ ಎಮಿರೇಟ್ಸ್ ಇದೆ. ಓಕೆ, ಸೊ ದಕ್ಷಿಣ ಆಫ್ರಿಕಾದಿಂದ ಹತ್ತು ಪರ್ಸೆಂಟ್ ತೊಗೊಳ್ತಿದ್ವಿ. ಸೊ ಈ ಚಿನ್ನ ಖರೀದಿ ಮೇಲೆ ಆಮದು ವೆಚ್ಚ ಶೇಕಡ ಹದಿನಾರಷ್ಟಿದೆ ಅಂತ ಹೇಳಲಾಗ್ತಾಯಿದೆ. ಸೊ ಇಷ್ಟು ಚಿನ್ನದ ಬಗ್ಗೆ. ಸೊ ಚಿನ್ನ, ರಸಗೊಬ್ಬರ, ಕಚ್ಚಾ ತೈಲ ಬಗ್ಗೆ ಇನ್ ಡೀಟೇಲ್ ಆಗಿ ನಾನು ಇನ್ ಡೀಟೇಲ್ಸ್ ಆಗಿ ಕೇಳಿದ್ದೆ. ಸೊ ಕೊಟ್ಟರೆ ಇನ್ಫಾರ್ಮೇಷನ್ ನಿಮಗೆ ಕ್ಲಾಸ್ ಕೊಟ್ಟಿದ್ದೀನಿ. ಖಂಡಿತ ಇದು ಯೂಸ್ಫುಲ್ ಆಗುತ್ತೆ ಎಕ್ಸಾಮ್ ಆಸ್ಪಿರೆಂಟ್ಸ್ಗೆ. ಭಾರತದ ಒಂದು ದೇಶದಲ್ಲಿ ನಡೆಯುವಂಥ ರಫ್ತು ಮತ್ತು ಆಮದುಗಳ ಬಗ್ಗೆ ಇನ್ ಡೀಟೇಲ್ ಆಗಿ ಕ್ಲಾಸ್ ಇದು. ನೆಕ್ಸ್ಟ್ ಇದನ್ನೇ ಕಂಟಿನ್ಯೂ ಮಾಡ್ತೀನಿ. ಇನ್ನು ನಾನು ಕೆಲವು ಕ್ವಶನ್ಸ್ಗಳನ್ನ ಕೇಳ್ತೀನಿ. ಸೊ ಏನಂದರೆ ಕಬ್ಬಿಣದ ಈ ಇದನ್ನು ಕಬ್ಬಿಣ ಅದಿರು ಹೆಚ್ಚು ರಫ್ತಾಗ ಆಮದಾದ ಬಂದರುಗಳು ಸಂಪೂರ್ಣ ವಿವರ ಕೇಳ್ತೀನಿ. ನೆಕ್ಸ್ಟು ಜೊತೆಗೆ ಹೊಸ ಬಂದರುಗಳು ಯಾವ ಇತ್ತೀಚೆಗೆ ನಿರ್ಮಾಣ ಆಗ್ತದೆ ಅಂತ ಕೇಳ್ತೀನಿ. ಮತ್ತು ಇತ್ತೀಚೆಗೆ ಹೊಸ ಬಂದರುಗಳ ಹಾಗೆ ಆಗಿ ಇರುವಂಥ ತೊಡಕುಗಳು ಅಂತ ಏನೆಲ್ಲ ಕೇಳ್ತಾ ಹೋಗ್ತೀನಿ. ಸೊ ಅದ್ರ ಬಗ್ಗೆ ಎಲ್ಲ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಇನ್ ಡೀಟೇಲ್ ಆಗಿ ನಿಮಗೆ ಕ್ಲಾಸ್ ಮಾಡ್ತಾ ಹೋಗ್ತೀನಿ. ಸೊ ಒಟ್ಟು ಭಾರತದ ಆಮದು ಮತ್ತು ರಫ್ತು ಬಗ್ಗೆ ಇನ್ ಡೀಟೇಲ್ ಆಗಿ ಕ್ಲಾಸ್ಗಳನ್ನು ನಾನು ವಿತ್ ಎ ಐ ಬಗ್ಗೆ ನಿಮಗೆ ಕೊಡ್ತಾ ಹೋಗ್ತೀನಿ. ಜೊತೆಗೆ ಬೇರೆ ಬೇರೆ ವಿಷಯಗಳನ್ನು ಸಹ ಎ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಇಟ್ಕೊಂಡೆ ನಾನು ಮಾಡ್ತಾ ಹೋಗ್ತೀನಿ. ತುಂಬ ಲೆಂತ್ ವೀಡಿಯೋಗಳನ್ನು ಸ್ವಲ್ಪ ಮಾಡಲ್ಲ, ಸ್ವಲ್ಪ ಒಂದು forty minutes, thirty minutes, fifty minutes ಈ ಥರ ವೀಡಿಯೋಸ್ಗಳನ್ನ ಮಾಡ್ತಾ ಹೋಗ್ತೀನಿ. ಓಕೆ, ಈ ಕ್ಲಾಸಲ್ಲಿ ಏನಾದರೂ ಹೇಳ್ಬೇಕಂದ್ರೆ ಖಂಡಿತ ಕಮೆಂಟ್ ಮಾಡಿ. ಇದೇ ಕ್ಲಾಸ್ನ ನೆಕ್ಸ್ಟ್ ಪಾರ್ಟ್ ತ್ರೀಯಲ್ಲಿ ಕಂಟಿನ್ಯೂ ಮಾಡ್ತಾ ಹೋಗೋಣ. ಒಂದ್ಸಲ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂತ ಈ ಕ್ಲಾಸ್ನಲ್ಲಿ ಮುಗಿಸ್ತೀನಿ. ಒಂದ್ಸಲ ನಾಲ್ಕು thank you.